ವೀಕ್ಷಕರೇ ನಮಸ್ಕಾರ. ಖಾಸಗಿ ಡ್ರೈವರ್, ಖಾಸಗಿ ಕಂಡಕ್ಟರ್ಗಳನ್ನ ರಾಜ್ಯ ಸರ್ಕಾರ ಕಣಕ್ಕಿಳಿಸುತ್ತಂತೆ. ನಿಜಕ್ಕೂ ಇದು ಸಾಧ್ಯನಾ? ಸಾಧ್ಯನೇ ಇಲ್ಲ ಅನ್ಸುತ್ತೆ. ಅದು ಯಾಕೆ ಖಾಸಗಿ ಡ್ರೈವರ್, ಖಾಸಗಿ ಕಂಡಕ್ಟರ್ಗಳನ್ನ ಇಳಿಸಿ ಸಾರಿಗೆ ಬಸ್ಗಳನ್ನ ಓಡ್ಸೋಕ್ಕಾಗಲ್ಲ ಅನ್ನೋ ಡೀಟೇಲ್ಸ್ನ ನಾನು ನಿಮ್ಗೆ ಕೊಡ್ತೀನಿ. ಆಗಸ್ಟ್ 5ರಿಂದ KSRTC, BMTC ಬಸ್ಗಳು ರೋಡಿಗೆ ಇಳಿಯಲ್ಲ. ರೋಡಿಗೆ ಇಳಿಯಲ್ಲ ಅನ್ನೋದು ಬರೀ ಡೌಟ್ ಅಲ್ಲ, ಖಂಡಿತವಾಗೂ ರೋಡ್ಗೆ ಇಳಿಸಲ್ಲ ಅಂತ ಸಾರಿಗೆ ನೌಕರರು ಪಟ್ಟು ಹಿಡಿದು ಕೂತಿದ್ದಾರೆ. ಸಾರಿಗೆ ನೌಕರರ ಬೇಡಿಕೆ ಈಡೇರಬೇಕು ಅಂತ ಅವರು ಪಟ್ಟು ಹಿಡಿದು ಹೋರಾಟ ನಡೆಸ್ತಾ ಇದ್ದಾರೆ. ಆದರೆ ಸಾರಿಗೆ ನೌಕರರ ಹೋರಾಟಕ್ಕೆ ಒಂದು ಟಕ್ಕರ್ ಕೊಡೋಕ್ಕೆ ಕೂಡ ರಾಜ್ಯ ಸರ್ಕಾರ ಮುಂದಾಗಿದೆ. ಆಗಸ್ಟ್ 5 ಅಂದರೆ ಇವತ್ತು ಆಗಸ್ಟ್ 2ನೇ ತಾರೀಕು, ಇನ್ನು 3 ದಿನದಲ್ಲಿಂದ ಆಗಸ್ಟ್ 5 ಸಾರಿಗೆ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಮುಂದಾಗಿದ್ದಾರೆ. ಅನಿರ್ದಿಷ್ಟಾವಧಿ ಮುಷ್ಕರ ಅಂದರೆ ಶುರುವಾಗೋದು ಮಾತ್ರ ಆಗಸ್ಟ್ 5ನೇ ತಾರೀಕಾಗುತ್ತೆ, ಆದರೆ ಎಂಡ್ ಆಗೋದು ಯಾವತ್ತು ಅಂತ ಗೊತ್ತಿಲ್ಲ. ಈ ಸಾಲು ಸಾಲು ಹಬ್ಬಗಳು ಬೇರೆ ಬರ್ತಾ ಇದೆ. ಈ ನಡುವೆ ಯಾವ ರೀತಿ ಹಬ್ಬಗಳಿರೋದ್ರಿಂದ ಸಾರಿಗೆ ಬಸ್ಗಳು ರೋಡ್ಗಿಳಿಯೋದು ಡೌಟ್ ಆಗಿದೆ. ಸುಮಾರು 1,02,000 ನೌಕರರು ಈ ಹೋರಾಟ ನಡೆಸ್ತಾ ಇದ್ದಾರೆ. ಸಾರಿಗೆ ನೌಕರರ ಹೋರಾಟದ ಒಂದು ಅವರ ಪಟ್ಟು ಅಂದರೆ 6 ತಿಂಗಳಿಂದ ವೇತನ ಪರಿಷ್ಕರಣೆಗೆ ಸರ್ಕಾರದ ಮೀನಾಮೇಷ ಎಣಿಸ್ತಾ ಇದೆ. ಇದು ತಪ್ಪಬೇಕು. ವೇತನ ಹೆಚ್ಚಳ ಸೇರಿದಂತೆ ಅವರು ಇಡುವಂಥ ಬೇಡಿಕೆಗಳು ಈಡೇರಬೇಕು ಅನ್ನೋದು ಸಾರಿಗೆ ನೌಕರರ ಸಿಟ್ಟಿಗೆ ಕಾರಣ ಆಗಿರೋದು. ನಾವು ಎಸ್ಮಾ ಜಾರಿಗೊಳಿಸ್ತೀವಿ ಅಂದರೆ ನಾವು ಅದಕ್ಕೆ ಬಗ್ಗೋದಿಲ್ಲ, ಎಸ್ಮಾ ವಜಾಗೊಳಿಸೋ ತಂತ್ರಕ್ಕೆ ಎದುರುಗೋ ಮಾತೇ ಇಲ್ಲ ಅಂತ ಸಾರಿಗೆ ನೌಕರರು ಹೇಳ್ತಾ ಇದ್ದಾರೆ. ಆಗಸ್ಟ್ 5ನೇ ತಾರೀಕಿಂದ ಫ್ರೀಡಂ ಪಾರ್ಕ್ನಲ್ಲಿ ಸಾಮೂಹಿಕವಾದಂಥ ಉಪವಾಸ ಸತ್ಯಾಗ್ರಹ ಮಾಡುವಂಥ ಎಚ್ಚರಿಕೆಯನ್ನ ಸಾರಿಗೆ ನೌಕರರು ಕೊಟ್ಟಿದ್ದಾರೆ. ಈ ಸಾರಿಗೆ ನೌಕರರ ಮುಷ್ಕರ ಇದೇ ಮೊದಲಲ್ಲ. 2024ರ ಡಿಸೆಂಬರ್ 31ನೇ ತಾರೀಕು ಕೂಡ ಮುಷ್ಕರಕ್ಕೆ ಕರೆ ನೀಡಿದ್ರು. ಅಂದು ನೌಕರರ ಜೊತೆ ಸಾರಿಗೆ ಸರ್ಕಾರ ಸಭೆ ಮಾಡಿ ಬೇಡಿಕೆ ಈಡೇರಿಸುವ ಭರವಸೆಯನ್ನ ಕೊಟ್ಟಿತ್ತು. ಆದರೆ ಈವರೆಗೂ ಸಾರಿಗೆ ನೌಕರರ ಬೇಡಿಕೆ ಅನ್ನೋದು ಈಡೇರಿಸಿಲ್ಲ. ಈಗ ಬೇಡಿಕೆ ಈಡೇರಿಸದೇ ಇದ್ರೆ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡೋದು ಗ್ಯಾರಂಟಿ ಅಂತ ನೌಕರರು ಪಟ್ಟು ಹಿಡಿದು ಕೂತಿದ್ದಾರೆ. ಸಾರಿಗೆ ನೌಕರರ ಈ ಮುಷ್ಕರಕ್ಕೆ ರಾಜ್ಯ ಸರ್ಕಾರ ಕೂಡ ಟಕ್ಕರ್ ಕೊಡೋಕೆ ಮುಂದಾಗಿದ್ದಾರೆ. ಆಗಸ್ಟ್ 5ರಿಂದ ಏನಾದರೂ ಮುಷ್ಕರ ಮಾಡಿದ್ರೆ ಸಾರಿಗೆ BMTC, KSRTC ಸೇರಿದಂತೆ ಸಾರಿಗೆ ನೌಕರರ ಹೋರಾಟ ಏನಾದರೂ ನಡೆದ್ರೆ ಬಸ್ಗಳು ರೋಡಿ ಇಳಿಯೋದಿಲ್ಲ. ಆಗ ಏನು ಮಾಡಬೇಕು ಅನ್ನೋ ಮುಂದಾಲೋಚನೆ ಮತ್ತೆ ಅವ್ರಿಗೆ ಸಾರಿಗೆ ನೌಕರರ ಹೋರಾಟಕ್ಕೆ ಟಕ್ಕರ್ ಕೊಡೋಕೆ ರಾಜ್ಯ ಸರ್ಕಾರ ಏನ್ ಮಾಡಬೇಕು ಅನ್ನೋದು ಕೂಡ ಚಿಂತನೆ ನಡೆಸಿದೆ. ಪ್ರತಿದಿನ ರಾಜ್ಯದ 1 ಕೋಟಿ ಜನರು ಸಾರಿಗೆ ಬಸ್ನಲ್ಲಿ ಪ್ರಯಾಣ ಮಾಡ್ತಾರೆ. ರಾಜ್ಯದಲ್ಲಿರುವ 7,000 ಖಾಸಗಿ ಬಸ್ಗಳು ಮಾತ್ರ ಇರೋದು. ನಿಮ್ಗೆ ನೆನಪಿರ್ಲಿ, 20,000ರಿಂದ 25,000 ಬಸ್ಗಳಲ್ಲಿ ರಾಜ್ಯ ಖಾಸಗಿ ಬಸ್ಗಳು ಅಂದ್ರೆ ರಾಜ್ಯದಲ್ಲಿರೋದು ಬರೀ 7,000 ಖಾಸಗಿ ಬಸ್ಗಳಿದಾವೆ. ಇದನ್ನ ರಾಜ್ಯದಲ್ಲಿರೋ ಖಾಸಗಿ ಬಸ್ಗಳನ್ನ ರೋಡಿಗಿಳಿಸೋದಕ್ಕೆ ಮತ್ತೆ ಅವುಗಳನ್ನ ಬಳಸ್ಕೊಳ್ಳೋದಕ್ಕೆ ಇವತ್ತು ರಾಜ್ಯ ಸರ್ಕಾರ ಪ್ಲಾನ್ ಮಾಡ್ತಾ ಇದೆ. ಖಾಸಗಿ ಡ್ರೈವರ್, ಖಾಸಗಿ ಕಂಡಕ್ಟರ್ಗಳನ್ನ ಸರ್ಕಾರದ BMTC, KSRTC ಅವರ ಸಿಬ್ಬಂದಿಗಳಿಗೆ ಪರವಾಗಿ ಅವ್ರನ್ನ ಕಣಕ್ಕಿಳಿಸಿದ್ರೆ ಹೇಗೆ ಅನ್ನೋದ್ರ ಬಗ್ಗೆ ಪ್ಲಾನ್ ಮಾಡ್ತಾ ಇರೋದು.
ksrtc, BMTC, NWKRTC, KKRTCಯನ್ನು ನೇಮಕ ಮಾಡೋದು ಸಾಧ್ಯನಾ ಅಂತ ಯೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ಇದು ಕಷ್ಟ. 20ರಿಂದ 25 ಸಾವಿರ ಬಸ್ಗಳ ಸಿಬ್ಬಂದಿಯಲ್ಲಿ ಬರೀ 7,000 ಬಸ್ಗಳ ಖಾಸಗಿ ಬಸ್ಗಳನ್ನ ಬಳಸಿದ್ರೆ ಅದು ರಾಜ್ಯದ 1 ಕೋಟಿ ಪ್ರಯಾಣಿಕರಿಗೆ ಆ ಸೇವೆಯನ್ನು ಕೊಡಿಸೋದು ತುಂಬ ಕಷ್ಟವಾದಂಥ ಕೆಲಸ. ಮತ್ತು ಇದೊಂದು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದ್ರೆ ತುಂಬ ಕಷ್ಟವಾದ ಕೆಲಸ. ಹಾಗಾಗಿ ಸಾರಿಗೆ ಆಯುಕ್ತರು ನೇತೃತ್ವದಲ್ಲಿ, ಯೋಗೀಶ್ ಅವರ ನೇತೃತ್ವದಲ್ಲಿ ಈ ಒಂದು ಸಭೆ ಕರೆಯಲಾಗಿದೆ. ಏನಾದರೂ ಸಾರಿಗೆ ನೌಕರರು ಮುಷ್ಕರ ಮಾಡಿದ್ರೆ ಪರ್ಯಾಯವಾಗಿ ನಾವೇನು ವ್ಯವಸ್ಥೆ ಮಾಡ್ಬೋದು, ಸಾರ್ವಜನಿಕರಿಗೆ ಬಸ್ ಸಿಗದೇ ಇದ್ರೆ ಅಥವಾ ವಿದ್ಯಾರ್ಥಿಗಳಿಗೆ, ಪ್ರಯಾಣಿಕರಿಗೆ ಅವ್ರಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಸಾರಿಗೆ ನೌಕರರ ಪರ್ಯಾಯ ವ್ಯವಸ್ಥೆ ಏನು ಮಾಡಬೇಕು, ಖಾಸಗಿ ಬಸ್ಸುಗಳ ಖಾಸಗಿ ಕಂಡಕ್ಟರ್ ಡ್ರೈವರ್ಗಳನ್ನ ನೇಮಕ ಮಾಡ್ಕೋಬೇಕಾ ತಾತ್ಕಾಲಿಕವಾಗಿ, ಈ ಮುಷ್ಕರ ಮುಗಿಯೋವರೆಗೂ ರೋಡ್ಗೆ ಇಳಿಸೋದಾದ್ರೆ ಬಸ್ಗಳು ನಿಂತೋದ್ರೆ ಏನು ಮಾಡಬೇಕು ಅನ್ನೋ ಒಂದು ಪ್ಲಾನ್ನ ಮಾಡ್ತಾ ಇದೆ. ಸಾರ್ವಜನಿಕರಿಗೆ ಯಾವ ರೀತಿ ತೊಂದರೆ ಆಗಬಾರ್ದು ಅಂತ ಮಾಡ್ತಾ ಇದೆ. ಆದರೆ ಇದು ಅಷ್ಟು ಸುಲಭ ಅಲ್ಲ. ಸಾರಿಗೆ ನೌಕರರನ್ನ ಎದುರಾಕೊಂಡು ಖಾಸಗಿ ಡ್ರೈವರ್ ಕಂಡಕ್ಟರ್ಗಳನ್ನ ರೋಡ್ಗೆ ಇಳಿಸೋದು, ಬಸ್ಗಳನ್ನ ಸೇವೆಗೆ ನಾವು ಮಾಡೋದಕ್ಕೆ ಸಾಧ್ಯವಾಗೋದು ತುಂಬಾ ಕಷ್ಟವಾದ ಕೆಲಸ. ಸಾರಿಗೆ ನೌಕರರ ಬೇಡಿಕೆಗಳೇನು ತುಂಬಾ ದೊಡ್ಡದೇನಿಲ್ಲ. ಅವರು ಕೇಳ್ತಾ ಇರೋಂಥ ಬೇಡಿಕೆಗಳು 38 ತಿಂಗಳ ವೇತನ ಹಿಂಬಾಕಿ ಹಣ ನೀಡಬೇಕು, 2024 ಜನವರಿ 1ರಿಂದ ಹೊಸ ವೇತನ ಪರಿಷ್ಕರಣೆ ಮಾಡಬೇಕು, ಖಾಸಗೀಕರಣ ಮತ್ತೆ ಈ ಭ್ರಷ್ಟಾಚಾರ, ಕಾರ್ಮಿಕರ ಕಿರುಕುಳ ಏನಿದೆ ಸಾರಿಗೆ ಇಲಾಖೆಯಲ್ಲಿ ಅದು ನಿಲ್ಲಬೇಕು ಅನ್ನೋದು ಸಾರಿಗೆ ನೌಕರರ ಪಟ್ಟಾಗಿದೆ. ಪ್ರಮುಖ ಇನ್ನೊಂದೆರಡು ಬೇಡಿಕೆಗಳೇನೆಂದರೆ ನಗದು ರಹಿತವಾದಂಥ ವೈದ್ಯಕೀಯ ಸೌಲಭ್ಯವನ್ನು ಒದಗಿಸಬೇಕು, 2021ರ ಮುಷ್ಕರದ ವೇಳೆ ವಜಾ ಆಗಿರತಕ್ಕಂಥ ನೌಕರರೇನಿದೆ ಅವ್ರನ್ನ ಮರು ನೇಮಕಾತಿ ಮಾಡ್ಕೋಬೇಕು. ಇದಿಷ್ಟು ಸಾರಿಗೆ ನೌಕರರ ಬಿಗಿಯಾದಂಥ ಪಟ್ಟಾಗಿರೋದು. ಆದರೆ ಈಗ ಇನ್ನು ಆಗಸ್ಟ್ 5ನೇ ತಾರೀಕಿಂದ ಸಾರಿಗೆ ನೌಕರರ bus ಮುಷ್ಕರ ನಡೆಯೋದ್ರಿಂದ ಬಸ್ಗಳು ರೋಡ್ಗಿಳಿಯಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಖಾಸಗಿ ಏಜೆನ್ಸಿಗಳ ಮೂಲಕ ಅಥವಾ ಖಾಸಗಿ ಡ್ರೈವರ್ಗಳನ್ನ, ಖಾಸಗಿ ಕಂಡಕ್ಟರ್ಗಳನ್ನ ಬಳಸ್ಕೊಂಡು ರಾಜ್ಯದ 30,000 ಸಾರಿಗೆ ಬಸ್ಗಳನ್ನ ಸ್ಟಾರ್ಟ್ ಮಾಡ್ತೀವಿ ಅಂತ ಸರ್ಕಾರ ಯೋಚನೆ ಮಾಡ್ತಾ ಇದೆ. ಇದು ನಿಜಕ್ಕೂ ಸಾಧ್ಯನೇ ಇಲ್ಲ. ಯಾಕಂದ್ರೆ ಸಾರಿಗೆ ನೌಕರರು ಅವರ ಸೇವೆ ಒಂದು ಶಿಸ್ತಿನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಜನರ ಸೇವೆ ಮಾಡ್ತಕ್ಕಂಥ ಸಾರಿಗೆ ನೌಕರರನ್ನ ಎದುರಾಕೊಂಡು ಖಾಸಗಿ ಡ್ರೈವರು ಕಂಡಕ್ಟರ್ಗಳನ್ನ ಬಳಸ್ಕೊಂಡು ಸಾರಿಗೆ ಬಸ್ಗಳನ್ನ ಓಡಿಸೋದು ಅನ್ನೋದು ಇದೆಯಲ್ಲ, ಇದು ತುಂಬ ಕಷ್ಟಕರವಾದ ಕೆಲಸ. ಈಗ ಸಾರಿಗೆ ನೌಕರರು ವರ್ಸಸ್ ರಾಜ್ಯ ಸರ್ಕಾರದ ಹೋರಾಟ ನಡೀತಾ ಇದೆ. ಇದರಲ್ಲಿ ಯಾರು ಗೆಲ್ತಾರೆ ಅಥವಾ ಸಾರಿಗೆ ನೌಕರರ ಹೋರಾಟಕ್ಕೆ ಮತ್ತೆ ಸರ್ಕಾರ ಮಣಿಬೇಕಾಗುತ್ತಾ ಅನ್ನೋದೇ ಈಗಿರುವಂಥ ಪ್ರಶ್ನೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.